ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಸುಳ್ಳು ಹೇಳುವುದರಲ್ಲಿ ವೀರಪ್ಪ ಮೊಯ್ಲಿ ನಂಬರ್ 1, ಖಾದರ್ ಸುಬಾನ್ ಖಾನ್ ಹೇಳಿಕೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಡಿ ಪಾಳ್ಯ ಸೇರಿದಂತೆ ಹಲವಾರು ಹಳ್ಳಿಗಳಲ್ಲಿ ಮತಯಾಚಿಸಿದ ಸಮಾಜವಾದಿ ಜನತಾ ಪಕ್ಷದ ಅಭ್ಯರ್ಥಿ ಖಾದರ್ ಸುಬಾನ್ ಖಾನ್ ಅವರು ಮಾತನಾಡಿ, ಮೊಯ್ಲಿ ಅವರ ಎತ್ತಿನಹೊಳೆ ಯೋಜನೆಯನ್ನ 13,000 ಕೋಟಿಗೆ ಏರಿಸಿ ಕಾಮಗಾರಿ ಪೈಪ್ಲೈನ್ ಖರೀದಿಯಲ್ಲಿ ಅವ್ಯವಹಾರ, ಗುತ್ತಿಗೆದಾರರಿಂದ ದೊಡ್ಡ ಮೊತ್ತದ ಕಮಿಷನ್ ಪಡೆದು ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಗೆ ಎದುರಿಸುತ್ತಿದ್ದಾರೆ. ಈ ಬಾರಿ ಕ್ಷೇತ್ರದ ಮತದಾರರು ಅವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಆರೋಪಿಸಿದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಕೆರೆಗಳು ನಮ್ಮಲ್ಲಿರ್ತಕ್ಕಂಥ, ನಮ್ಮ ಹೋಬಳಿನಲ್ಲಿರ್ತಕ್ಕಂತಹ ಯರ್ನಾಗೇನಹಳ್ಳಿ ಕೆರೆನೂ ಸಹ ಮುಚ್ಚಾಕಿದ್ದಾರೆ. ಪ್ರಭಾವಿ ವ್ಯಕ್ತಿಗಳ ವಶಕ್ಕೆ ಕೊಟ್ಬಿಟ್ಟಿದ್ದಾರೆ. ಇವತ್ತು ಪ್ರಭಾವಿ ವ್ಯಕ್ತಿಗಳ ವಶಕ್ಕೆ ಕೊಟ್ಟು ಆಮೇಲೆ ಸರ್ಕಾರಿ ಜಾಗಗಳು, ದೇವಸ್ಥಾನಗಳ ಜಾಗಗಳು, ಶಾಲೆಗೆ ಕೊಟ್ಟಿರ್ತಕ್ಕಂಥ ಜಾಗಗಳು ಇವೆಲ್ಲನೂ ಈ ಕಾಂಗ್ರೆಸ್ನವರ ವಶ ಆಗ್ತಾ ಇದ್ದಾವೆ. ಇವತ್ತು ಇವರ ಕಾಲಾವಧಿಯಲ್ಲಿ, ಇವರ ಒಂದು ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ನವರು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಅಂದ್ರೆ, ಇಲ್ಲಿ ನೋಡಿ, ಈ ಗ್ರಾಮದಲ್ಲಿ ಟೋಟಲ್ಲು ಕಾಂಗ್ರೆಸ್ನವರಿದ್ದಾರೆ. ಯಾವುದೇ ಒಬ್ಬ ಇಲ್ಲಿ ಇಷ್ಟು ಜನ ನಿರ್ವಹಿಸಿ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ನವರಿಂದ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯವನ್ನ ಆಗಿದೆಯೇನೋ ನಮ್ಮ ಜನಗಳಲ್ಲಿ. ಇಲ್ಲಿ ಪ್ರತಿಯೊಂದೂ ಕುಂಠಿತಗೊಂಡಿದೆ. ಒಂದು ಮನೆ ಆಗಿರ್ಬೋದು, ಒಂದು ಯುವಕರಿಗೆ ಯಾವ್ದನ್ನ ಒಂದು ಲೋನ್ ಆಗಿರ್ಬೋದು, ಈ ಕಾಂಗ್ರೆಸ್ನವರ ಬಗ್ಗೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆಗ್ತಾ ಇಲ್ಲ. ಇವ್ರು ಹೇಳ್ತಾ ಇದ್ದಾರೆ, ಈಗೇನು ರಸ್ತೆಗಳು ಜೋಡಣೆ ಮಾಡ್ತಾ ಇದ್ದೀವಿ. ಇವರು ಏನಿವತ್ತು ಸಂಸದರು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ, ಅದು 1992ರಲ್ಲಿ ನಮ್ಮ ವಾಜಪೇಯಿನವರು ಕೆರೆನಲ್ಲಿ ಹೋಗಿ ಬರ್ತಕ್ಕಂಥ ಕೆರೆನಲ್ಲಿ ಜಮೀನು ಕೊಟ್ಬಿಟ್ಟು 1 ಎಕರೆ, ಆ ಒಕ್ಬೋರ್ಡಲ್ಲಿ ಇರ್ತಕ್ಕಂಥ ಜಮೀನು 1 ಎಕರೆ ಏನಿವತ್ತು ಅರಣ್ಯ ಇಲಾಖೆ ಇದು ಅದಕ್ಕೆ ಮೀಸಲಿಕ್ಕಿ 10 ವರ್ಷದ ಸಂಸದರ ಇವರ ಕಾಲಾವಧಿಯಲ್ಲಿ 25 ವರ್ಷದ ಕಾಲಾವಧಿಯಲ್ಲಿ ಇರ್ತಕ್ಕಂಥ ನಮ್ಮ ಶಾಸಕರು ಇವತ್ತು ಅವರಿಗೆ ಹಕ್ಕುಪತ್ರ ನೀಡಿ ಅಂದ್ರೆ ಹಕ್ಕುಪತ್ರ ನೀಡಲಿಕ್ಕೆ ವಿಫಲರಾಗ್ತಾ ಇದ್ದಾರೆ. ಇವತ್ತು ಆ ಬಡ ಜನಗಳು ಬಾಯಿನಲ್ಲಿ ಅಕ್ಕಿ ಕಾಳು ಹಾಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಅಲ್ಲಿ ಕಾಲ ಆ ಸ್ಥಳಗಳಲ್ಲಿ ಅವರಿಗೆ ಯಾವುದೇ ಹಕ್ಕುಪತ್ರ ಇಲ್ಲ. ಇವರಿಗೆ ಏನೇ ಅವರು ಅವ್ರ ಹತ್ರ ಕೇಳಕ್ ಹೋಗ್ತಾ ಇದ್ದಾರೆ. ಶಾಸಕರ ಚುನಾವಣೆ ಆಗಿರ್ಬೋದು, ಇಲ್ಲಿ ಏನು ಇದರಲ್ಲಿ ಪ್ರೂವ್ ಆಗಿದೆ. ಇವತ್ತು ಅವರಿಗೆ 20 ವರ್ಷಗಳಿಂದ ಇವರು 20-25 ವರ್ಷಗಳಿಂದ ಇವರ ಸರ್ಕಾರ ಇದ್ಕೊಂಡು ಇವತ್ತು ಇರ್ತಕ್ಕಂತಹ ಏನ್ ಕಾಕಲ್ ತೋಪಿದೆ ಅಲ್ಲಿ ಅದೇ ತರಾನೇ ಸರ್ವೆ ನಂಬರ್ 255 ಹಿರೇಬಿದನೂರು ಸರ್ವೆ ನಂಬರ್ ಮತ್ತು ಇನ್ನ ಇತರರೇ ಸರ್ವೆ ನಂಬರ್ಗಳು ಇದು ಸರ್ಕಾರಿ ಬೀಳುಗಳಿದಾವೆ. ಆ ಸರ್ಕಾರಿ ಬೀಳುಗಳು ವಕ್ಫ್ ಬೋರ್ಡ್ಗೆ ಕೊಟ್ಟು ಆ ಕಾಕಲ್ತೋಪ್ನಲ್ಲಿ ಇರ್ತಕ್ಕಂಥ ಜನಗಳಿಗೆ ಇವತ್ತು ಇವರಿಗೆ ತಾಕತ್ತೆ ಇದ್ರೆ ಇವತ್ತು ಘೋಷಣೆ ಮಾಡಲಿ ಇವರು. ಏನು ಇವತ್ತು ಕೆರೆಗಳು ಮಾರಾಟ ಮಾಡಿದ್ದಾರೆ, ಏನಿವತ್ತು ಪ್ರಭಾವಿ ವ್ಯಕ್ತಿಗಳು ಲೇಔಟ್ ಅಂತ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ, ಕೆರೆಗಳು ಸರ್ವೆ ನಂಬರ್ಗಳ ಸಮೇತ ಇವರ ಕಾಲಾವಧಿಯಲ್ಲಿ ಹೋಗ್ಬಿಟ್ಟಿದೆ. ಇವತ್ತು ಪ್ರಭಾವಿ ವ್ಯಕ್ತಿಗಳ ವಶ ಆಗಿದೆ. ನಂತರ ಇವರು ಸರ್ಕಾರದವರು ಏನು ಹೇಳ್ತಾ ಇದ್ದಾರೆ, ನಾ ಜನ ಬರೇ 30 ಕಿಲೋಮೀಟರ್ ನೀರು ಬಡವರಿಗೆ ಇವತ್ತು ಅವ್ರಿಗೆ ಏನು ಆಶ್ವಾಸನೆ ಕೊಟ್ಟು ಅವ್ರಿಗೆ ಏನು ಮಾಡ್ತಾ ಇದ್ದಾರೆ ಅದೆಲ್ಲಾನು ನಿರಾಸೆ ಮಾಡ್ತಾ ಇದ್ದಾರೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.